ಅವರೇನೋ ಹೋಗಿ ಅಡಿಕೆ ತೆಗೆದು, ಸ್ವಲ್ಪ ಅಡಿಕೆ ಇದೆ ಅವ್ರದ್ದು ಜಮೀನಲ್ಲಿ, ಅಡಿಕೆ ತಗೊಂಡೋಗಿ ಸೇಲ್ ಮಾಡಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೇಲ್ ಮಾಡಿ ಬಂದು ಆ ಹಣದಲ್ಲಿ ಕುಡ್ದು ಬಂದಿದ್ದಾರೆ, ಹೊಟ್ಟೆ ತುಂಬ ಕುಡ್ದು ಬಂದಿದ್ದಾರೆ.
ಹ್ಞೂ ಹ್ಞೂ
ಕುಡಿದ್ಬಿಟ್ಟು ಮನೆಗೆ ಬಂದಿದ್ದಾರೆ. ಇವನು ಮನೇಲಿದ್ದಾಗ ಇವನಿಗೆ ಹಿಂದ್ಗಡೆಯಿಂದ ಕತ್ ಹಿಂದ್ಗಡೆಯಿಂದ ಕತ್ತಿ ತಗೊಂಡು ಹೊಡೆದಿರೋದು,
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆಯಿಂದ ಕತ್ತಿ ತಗೊಂಡು ಹೊಡೆದಿದ್ದಾರೆ.
ಹ್ಞೂ ಹ್ಞೂ
ಒಂದು
ಅಣ್ಣ ಅಣ್ಣ ಚೂರು ಚೂರು ಹ್ಞೂ
ಕ ಹಿಂದ್ಗಡೆಯಿಂದ ಅವನು ಆಚೆ ತಿರುಗಿದಾಗ ಮಾತಿಗೆ ಮಾತು ಕ್ಲಾಶ್ ಆಗ್ತಾಯಿತ್ತು, ಮಾಮೂಲಿ ಅದು ಕ್ಲಾಶ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದೇ ಥರದಲ್ಲಿ ಇವ್ರು ಏನು ಮಾಡಿದೆ, ತಿರುಗಿದ್ದಾನೆ. ತಿರುಗಿದ ತಕ್ಷಣ ಹಿಂದ್ಗಡೆಯಿಂದ ಎರಡು ಸರಿ ಕತ್ತಿಲಿ ಹೊಡೆದಿದ್ದಾರಂತೆ. ಬಟ್ ನಾನಲ್ಲಿ ಬಾಡಿ ಬಿದ್ದಲ್ಲಿ ಹೋಗಿ ನೋಡಿದೆ, ಬರೀ ಚಡ್ಡಿಲಿದ್ದಾನೆ ಅಷ್ಟೇ, ಸರಟೇನಿಲ್ಲ.
ಹ್ಞೂ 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 ಹ್ಞೂ
ಹೊಡೆದ್ಬಿಟ್ಟು ಅದಾದ ನಂತರ ಅವನು ಬಿದ್ದಿದ್ದಾನಲ್ಲ, ಬಿದ್ದ ಮೇಲೆ ಇವ್ರು ಎಳ್ಕೊಬಂದು ಹೊರಗಡೆ ಹಾಕಿದ್ದಾರೆ, ಮನೆ ಬಾಗ್ಲ ಹತ್ರ ಮುಂದ್ಗಡೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಹೋಗಿ ಅವ್ರು ಮಲಗಿದ್ದಾರೆ, ಯಾಕಂದ್ರೆ ಅವ್ರಿಗೆ ಲೋಕ ಇಲ್ಲ, ಏನು ಮಾಡಿದ್ದೇನೆ ಅನ್ನೋದು ಪ್ರಜ್ಞೆ ಇಲ್ಲ.
ಹ್ಞೂ ಹ್ಞೂ
ಒಳಗೋಗಿ ಮಲಗಿದ್ದಾರೆ. ಬೆಳಿಗ್ಗೆ ಎಲ್ಲ ಇಲ್ಲಿ ಬೇರೆಯವರೆಲ್ಲ ಬಂದು ನೋಡಿದಾಗ ನೋಡಿದಾಗ ಹೋಗಿ ಏಳ್ಸಿ ಕರೆದಿದ್ದಾರೆ.
ಹ್ಞೂ
ಅವಾಗ ಅವ್ರು ಬಂದು ನೋಡ್ತಿರೋದು ಸತ್ತೋಗಿದ್ದಾರೆ ಅಂತ ಅವಾಗ ಗೊತ್ತಾಗಿರೋದು. ಅಲ್ಲಿ ತನಕ ಗೊತ್ತಾಗಿ ಅಲ್ಲಿ ತನಕ ಗೊತ್ತಾಗಿಲ್ಲ, ಮಗ ಸತ್ತೋಗಿದ್ದಾನೆ ಅಂತ ಗೊತ್ತಿಲ್ಲ.
ಅವಾಗ ಗೊತ್ತಾಗಿದೆ. ಹ್ಞೂ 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 ಹ್ಞೂ
ಅದು ನೆನ್ನೆ ಏಳು ಬಹುಶಃ ಒಂದು ಎಂಟು ಗಂಟೆ ರಾತ್ರಿಯಲ್ಲಿ ಆಗಿರ್ಬೋದು, ಹಾಗೆ ಆ ಥರ ಆಗಿದೆ.
ಹ್ಞೂ ಹ್ಞೂ ಈಗ ಬೆಳಿಗ್ಗೆ ಗೊತ್ತಾಗಿದೆ ಅಪ್ಪಗೆ ನಾನು ಸಾಯಿಸಿದ್ದೀನಿ ಅಂತ.
ಬೆಳಿಗ್ಗೆ ಒಂದು ಹಾಂ ಹಾಂ ಬೆಳಿಗ್ಗೆ ಒಂದು ಇಲ್ಲಿ ಬೇರೆ ಯಾರು ಇವತ್ತು ಇಲ್ಲೇನೋ ಇತ್ತಂತ, ಇಲ್ಲೇನೋ ಇವತ್ತು ಸಂತೆ ರಜಾ, ಇವತ್ತು ವಾರ ಭಾನುವಾರ ಮಾರ್ಕೆಟ್ ಅಲ್ಲ, ಹಾಗಾಗಿ ಇಲ್ಲಿ ತೋಟಗಳಿಗೆಲ್ಲ ರಜೆ ಇರೋದ್ರಿಂದ ಅವ್ರು ಯಾರೋ ಪೇಮೆಂಟಿಗೆ ಹೋಗಿ ವಾಪಸ್ ಬರುವಾಗ ಹೋಗುವಾಗ ನೋಡ್ಕೊಂಡು ಹೋಗಿದ್ದಾರೆ, ಅದೇ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ವಾಪಸ್ ಬರುವಾಗಲೂ ಏನು ಸ್ವಲ್ಪ ಶರೀರ ಆಕ್ಷನ್ ಏನಿಲ್ಲಲ್ಲ, ಹಾಂ ಏನಾಗಿದೆ ಅಂತ ಹತ್ರ ಹೋಗಿ ನೋಡಿದಾಗ ಕ್ಲೋಸ್ ಆಗಿದೆ ಅಂತ ಗೊತ್ತಾಗಿದೆ.
ಓ ಮಲಗಿದಾರೇನ ಬಂತು ತಂದೆ. ಹ್ಞೂ
ಅವಾಗ ಎಲ್ಲ ಸ್ವಲ್ಪ ಅಕ್ಕಪಕ್ಕ ಇದ್ದವರಿಗೆಲ್ಲ ಹೇಳಿ ಎಲ್ಲ ಬಂದು ನೋಡಿ ಅವ್ರಿಗೆ ಹೇಳ್ಸೋತ್ತಿಗೆ ಅವಾಗ ಅವರಿಗೆ ಬೈದಿದ್ದಾರೆ, ಅವ್ರ ಹತ್ರನೇ ಜಗಳ ಮಾಡಿದ್ದಾರೆ.
ಹ್ಞೂ
ಈಗಲೂ ಕೂಡ ಪೊಲೀಸ್ನವ್ರ ಹತ್ರನೂ ಗಲಾಟೆ ಮಾಡ್ತಾನೆ ಇದ್ರು.
ಹ್ಞೂ
ಬಟ್ ಅವರು ಡ್ರಿಂಕ್ಸ್ ಇದರಿಂದನೇ ಜಾಸ್ತಿ ಆಗಿ ಆಗಿ ಮೋಸ್ಟ್ಲಿ ನರನೇ ಹೋಗಿರ್ಬೋದು.
ಹ್ಞೂ ಹ್ಞೂ ಅಂದರೆ ಸ್ವಯನೇ ಇಲ್ಲ.
ಏನು ಮಾತಾಡ್ತೀನಿ ಸ್ವಯನೇ ಇಲ್ಲ, ಏನು ಮಾತಾಡ್ತೀನಿ ಏನು ಅನ್ನೋದು ಸ್ವಲ್ಪ ಪ್ರಜ್ಞೆನೇ ಹೋಗಿದೆ, ಕಂಟ್ರೋಲ್ ತಪ್ಪೋಗಿದೆ ಅವ್ರಿಗೆ.
ಒಟ್ರಾಸಿ ಕುಡುಕರು ದಾಸರಾದರೆ ಏನಾಗುತ್ತೆ ಅನ್ನೋದಕ್ಕೆ ಈ ಘಟನೆ ಒಂದು.
ಮನೆಯೇ ಹಾಳಾಗುತ್ತೆ, ಮನೆನೇ ಹಾಳು ಮನೆನೇ ಹಾಳಾಗುತ್ತೆ.
ಹ್ಞೂ
ಪಾಪ ಇನ್ನೊಬ್ರ ಮನೆ ಹೆಣ್ಮಕ್ಳು ತಂದು ಈ ಥರ ಮದುವೆ ಆಗ್ಬಿಟ್ಟು ಈಗ ಈ ಈ ಏಜಲ್ಲಿ ಅವ್ರು ಬಹುಶಃ ಅವ್ರಿಗೊಂದು ಅರವತ್ತು ಅರವತ್ತೆರಡು ವರ್ಷ ಇರ್ಬೋದು ಮಂಜುಳವ್ರಿಗೆ, ಯಾರು ಇವತ್ತು ಡೆತ್ ಆಗಿದಾರಲ್ಲ ಅವ್ರ ತಾಯಿಗೆ ಕಣ್ಣೀರು ಹಾಕೋದು ಪರಿಸ್ಥಿತಿ.
ಹ್ಞೂ ಹ್ಞೂ ಕಣ್ಣೀರು ಹಾಕೋ ಪರಿಸ್ಥಿತಿ.
ಬಟ್ ಅವರು ಪ ಮುಂದೆ ಜ ಇದು ಅವರಿಗೆ ನಾಳೆ ದಿವಸ ಏನಾರು ಆಯಿತು ಅಂದಾಗ ಕಾಯಿಲೆ ಮಲಗಿದರೆ ನೋಡೋರು ಯಾರು?
ಹೌದು ಹೌದು.
ಅದು ಇದು ಈ ಎಣ್ಣೆಯಿಂದ ಎಷ್ಟು ತೊಂದರೆ ಆಗ್ತದೆ ಅಂದರೆ ಮಾ ಭಾಳ ಭಾಳ ಮನಸ್ಸಿಗೆ ಬೇಜಾರಾಗ್ತಾಯಿದೆ. ಇದನ್ನು ನೋಡ್ದ ನಂತರ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಂಡು ಕುಡಿತಿದ್ದರೆ ಸ್ವಲ್ಪ ಕುಡಿಯೋದನ್ನು ಬಿಟ್ಟರೆ ಅವ್ರ ಹೆಂಗಸ್ರು ಮಕ್ಕಳು ಸ್ವಲ್ಪ ನೆಮ್ಮದಿಲಿ ಇರ್ತಾರೆ, ಒಳ್ಳೇದಾಗ್ತಾರೆ ಅನ್ನೋದು ನನ್ನ ಭಾವನೆ.
ಚೆನ್ನಾಗಿ. ಎಸ್, ನಿಮ್ಮ ಹೆಸರು?
ಕೆ ಆರ್ ಮಂಜುನಾಥ್ ಅಂತೇಳಿ, ನಮ್ಮದು ಗೋಣಿಬೀಡು ಹೋಬಳಿ ಜನ್ನಾಪುರ ಕನ್ನಹಳ್ಳಿ ಗ್ರಾಮ.